ಯೇಸು ಸ್ವಾಮಿಯ ಒಳ್ಳೆಯ ಶಿಷ್ಯನಾಗಬೇಕೆಂದು ಬಯಸುವಂಥ ವ್ಯಕ್ತಿಗಳು ತಮ್ಮನ್ನು ತಾವು ನಿರಾಕರಿಸಿಕೊಂಡು ತಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಯೇಸುವನ್ನು ಹಿಂಬಾಲಿಸಬೇಕಾಗಿದೆ ಪ್ರಿಯರೇ. ಮತ್ತಾಯನ ಬರೆದ ಸುವಾರ್ತೆ 16ನೇ ಅಧ್ಯಾಯ 24ನೇ ವಚನದಲ್ಲಿ ದೇವರು ಹೀಗೆ ಹೇಳುವಂಥವನಾಗಿದ್ದಾನೆ, ಯಾವನಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ತನ್ನನ್ನು ತಾನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲೆಂಬುದಾಗಿ. ದೇವರು ಇಲ್ಲಿ ಯಾರನ್ನು ಕೂಡ ಬಲವಂತ ಮಾಡ್ತಾ ಇಲ್ಲ. ದೇವರು ಇಲ್ಲಿ ಯಾರನ್ನು ಕೂಡ ಒತ್ತಾಯ ಮಾಡುವಂಥವನಲ್ಲ. ಮನಸ್ಸಿದ್ದವರು ಮಾತ್ರವೇ ನಿರಾಕರಿಸಿಕೊಂಡು, ಹೇಗೆ 12 ಮಂದಿ ಅಪೊಸ್ತಲರು ತಮ್ಮ ಪ್ರಾಣದ ಹಂಗನ್ನು ತೊರೆದು ತಮಗೋಸ್ಕರವಾಗಿ ಜೀವಿಸದೆ ತಮಗೋಸ್ಕರವಾಗಿ ಸತ್ತು ಎದ್ದು ಬಂದಾತನಿಗೋಸ್ಕರವಾಗಿ ಹೇಗೆ ಜೀವಿಸಿದರೋ ಹಾಗೆ ನಾವುಗಳು ಕೂಡ ನಮಗೋಸ್ಕರವಾಗಿ ಪ್ರಾಣವನ್ನು ಕೊಟ್ಟು ಎದ್ದು ಬಂದಂಥ ಕ್ರಿಸ್ತನಿಗೋಸ್ಕರವಾಗಿ ಜೀವಿಸಬೇಕಾಗಿದೆ. ಶಿಲುಬೆ ಅಂದರೆ ಅದು ಕೊರಳೆಲ್ಲ ಹಾಕಿಕೊಳ್ಳುವಂಥ ಶಿಲುಬೆ ಅಲ್ಲ ಪ್ರೇರೆ. ಶಿಲುಬೆ ಎನ್ನುವಂಥದ್ದು ಶ್ರಮೆಗಳಿಗೆ ಸೂಚನೆಯಾಗಿದೆ. ಶಿಲುಬೆ ಎನ್ನುವಂಥದ್ದು ಸಂಕಟಗಳಿಗೆ ಸೂಚನೆಯಾಗಿದೆ. ಶಿಲುಬೆ ಎನ್ನುವಂಥದ್ದು ವೇದನೆಗೆ ಸೂಚನೆಯಾಗಿದೆ. ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುತ್ತಿರುವಂಥ ಅನೇಕ ಕಷ್ಟಗಳ ನಡುವೆ, ಅನೇಕವಾದಂಥ ನಿಂದೆಗಳ ನಡುವೆ ಕೂಡ ಯೇಸುವನ್ನು ಹಿಂಬಾಲಿಸಿದಾಗ ಮಾತ್ರವೇ ಒಳ್ಳೆಯ ಶಿಷ್ಯರಾಗಲಿಕ್ಕೆ ಸಾಧ್ಯ.